ಇವತ್ತಿನ ವಿಡಿಯೋದಲ್ಲಿ ಬಾಯಲ್ಲಿ ಇಟ್ಟರೆ ಕರಗುವಷ್ಟು ಮೃದುವಾಗಿರುವಂತಹ ಗಿಣ್ಣನ್ನು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ಗಿಣ್ಣನ್ನು ಮಾಡೋದಕ್ಕೆ ಮೊಸರಾಗಲಿ ಅಥವಾ ಈ ಗಿಣ್ಣಿನ ಹಾಲು ಬರುತ್ತಲ್ಲ ಅದು ಯಾವುದು ಬೇಡ, ಜಸ್ಟ್ ಒಂದು ಪೌಡರ್ ಇದ್ದರೆ ಸಾಕು. ಅದರಿಂದ ನಾವು ರುಚಿಯಾಗಿರುವಂತಹ ಗಿಣ್ಣನ್ನು ಮಾಡ್ಕೋಬೋದು. ಮೊದಲಿಗೆ ಇಲ್ಲಿ ಅರ್ಧ ಲೀಟರ್ ಆಗುವಷ್ಟು ಫುಲ್ ಫ್ಯಾಟ್ ಮಿಲ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಹಾಲಿದು, ಬಿಸಿ ಮಾಡಿರೋದೆಲ್ಲ ಏನಿಲ್ಲ, ಜಸ್ಟ್ ಹಸಿ ಹಾಲು. ಇದಕ್ಕೆ ಎಪ್ಪತ್ತೈದರಿಂದ ನೂರು ಗ್ರಾಮ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಬೆಲ್ಲ ಸೇರಿಸ್ಕೋಬೋದು. ನಾನು ಬೆಲ್ಲದಲ್ಲಿ ಸುಮಾರು ಸಲ ಮಾಡಿದ್ದೆ, ಈ ಸಲ ಸಕ್ಕರೆಲಿ ಟ್ರೈ ಮಾಡೋಣ ಅಂತೇಳಿ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಈ ರೀತಿ ಜುನ್ನು ಪೌಡರ್ ಅಥವಾ ಇದನ್ನು ಗಿಣ್ಣು ಪೌಡರ್ ಅಂತಲೂ ಸಹ ಕರೀತಾರೆ. ಇದೆಲ್ಲ ಬಂದು ಆನ್ಲೈನಲ್ಲಿ ಅವೈಲೇಬಲ್ ಇದೆ. ನೀವು ಜುನ್ನು ಪೌಡರ್ ಅಥವಾ ಕಾಮಧೇನು ಜುನ್ನು ಪೌಡರ್ ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಅದನ್ನು ಒಂದು ಪ್ಯಾಕೆಟ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ಒಂದು ಪ್ಯಾಕೆಟ್ ಪೂರ್ತಿ ಹಾಕಿ ಇದಕ್ಕೆ ಇವಾಗ ಸ್ವಲ್ಪ ಏಲಕ್ಕಿ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಗಿಣ್ಣಿಗೆ ಸ್ವಲ್ಪ ಏಲಕ್ಕಿ ಪೌಡರ್ ಜಾಸ್ತಿ ಇದ್ದರೆ ಪರಿಮಳ ಮತ್ತು ರುಚಿ ಚೆನ್ನಾಗಿರುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟೆ ಏನೂ ಇರಬಾರ್ದು, ಆ ರೀತಿಯಾಗಿ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ವೇಳೆ ಸಕ್ಕರೆ ಬದಲಾಗಿ ಬೆಲ್ಲ ಬಳಸ್ತೀನಿ ಅನ್ನೋರಾದರೆ ಬೆಲ್ಲನ ಹಾಕ್ಕೊಂಡು ಇದನ್ನು ಒಂದು ಸಲ ಫಿಲ್ಟ್ರ್ ಮಾಡಿ ನಂತರ ನೀವು ಸ್ಟವ್ ಮೇಲೆ ಇಡಬೇಕು. ಯಾಕೆಂದರೆ ಬೆಲ್ಲದಲ್ಲಿ ಏನಾದರೂ ಕಸ ಇದ್ದರೆ ಅದು ಸಪ್ರೇಟ್ ಆಗುತ್ತೆ. ನಾನಿಲ್ಲಿ ಸಕ್ಕರೆ ಹಾಕಿರೋದ್ರಿಂದ ಫಿಲ್ಟ್ರ್ ಏನೂ ಮಾಡಿಲ್ಲ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಕ್ಕರೆನ ಕರಗಿಸ್ಕೊಂಡಿದ್ದೀನಿ. ಇದೇ ಪೌಡ್ರೆಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಹಾಲು ಸ್ವಲ್ಪ ಗಟ್ಟಿ ಆಗುತ್ತೆ. ಇದನ್ನು ಇವಾಗ ಒಂದು ಮೌಲ್ಡ್ಗೆ ಹಾಕ್ಕೋಬೇಕು. ನಿಮ್ಮ ಹತ್ರ ಮೌಲ್ಡ್ ಇಲ್ಲ ಅಂತಂದರೆ ಟಿಫನ್ ಬಾಕ್ಸ್ ಇರುತ್ತಲ್ಲ, ಅದಕ್ಕೂ ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಮೌಲ್ಡ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಆಗಲಿ ಎಣ್ಣೆ ಆಗಲಿ ಅದು ಯಾವುದನ್ನು ನಾನು ಮೌಲ್ಡ್ಗೆ ಸವರ್ಕೊಂಡಿಲ್ಲ, ಹಾಗೆ ಡೈರೆಕ್ಟಾಗಿ ಈ ಹಾಲನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಹಾಕೊಂಡ್ಮೇಲೆ ಒಂದು ಕುಕ್ಕರ್ಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಅದ್ರ ಮೇಲೆ ಸ್ಟ್ಯಾಂಡನ್ನು ಇಟ್ಟು ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಅದರ ಒಳಗಡೆಗೆ ನಾವು ರೆಡಿ ಮಾಡಿಟ್ಟಿರುವಂತಹ ಗಿಣ್ಣು ಹಾಲನ್ನು ಇಟ್ಟು ಅದ್ರ ಮೇಲ್ಗಡೆ ಒಂದು ತಟ್ಟೆನ ಮುಚ್ಚಬೇಕು. ಆದಷ್ಟು ಸುತ್ತ ಗಾಳಿ ಆಡಬೇಕು, ಅಂದರೆ ಅದ್ರ ಹಬೆ ಬರಬೇಕು. ಆ ರೀತಿಯಾಗಿ ಮಧ್ಯ ಮೌಲ್ಡನ್ನು ಕೂರಿಸಿ ಈ ರೀತಿ ತಟ್ಟೆನ ಮುಚ್ಚಿ ಕುಕ್ಕರ್ಗೆ ರಬ್ಬರ್ ಮತ್ತು ವಿಷಲ್ ಏನನ್ನು ಹಾಕಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಮುಚ್ಚುಳನ ಮುಚ್ಚಿ ಹದಿನೈದು ನಿಮಿಷ ಸ್ಟೀಮ್ ಮಾಡ್ಕೋಬೇಕು. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹದಿನೈದು ನಿಮಿಷ ಸ್ಟೀಮ್ ಮಾಡ್ಕೊಂಡಿದ್ದೆ. ಇವಾಗ ನೋಡಿ, ನಂತರ ತೋರಿಸ್ತಾ ಇದ್ದೀನಿ. ಕುಕ್ಕರ್ ಲಿಡ್ನ ಓಪನ್ ಮಾಡಿ ಅದ್ರ ಒಳಗಡೆ ಇರುವಂತಹ ತಟ್ಟೆನ ತೆಗಿಬೇಕು. ತುಂಬಾ ಬಿಸಿ ಇರುತ್ತೆ, ನೋಡ್ಕೊಂಡು ತೆಗೀರಿ. ಯಾವುದಾದ್ರೂ ಒಂದು ಚಾಕು ಅಥವಾ ಟೂತ್ ಪಿಕ್ನ ಈ ರೀತಿಯಾಗಿ ಆ ಮೌಲ್ಡ್ ಒಳಗಡೆ ಏನು ಗಿಣ್ಣಿದೆ ಅದಕ್ಕೆ ಹಾಕಿ ನೋಡಬೇಕು. ಚಾಕುಗೆ ಅಂಟ್ಕೊಳ್ತಾ ಇಲ್ಲ ಅಂತ ಅಂದರೆ ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಅದನ್ನು ಕೆಳಗಿಳಿಸ್ಕೊಂಡು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಟು ಇದನ್ನು ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿಟ್ಟರೆ ಸ್ವಲ್ಪ ಬೇಗ ಸೆಟ್ ಆಗುತ್ತೆ ಅಂತ ಇಟ್ಕೊಂಡಿದ್ದೆ ಅಷ್ಟೇ. ಫ್ರಿಜ್ ಇಲ್ಲದೆ ಇರೋರು ಹೊರಗಡೆನೂ ಇಡ್ಬೋದು. ಈಗ ಅದನ್ನು ಸುತ್ತ ಕ್ಲೀನಾಗಿ ಟ್ಯಾಪ್ ಮಾಡಿಕೊಂಡು ಒಂದು ಸಲ ರಿಮೂವ್ ಮಾಡಿದ್ರೆ ತುಂಬಾ ಈಸಿಯಾಗಿ ಎಲ್ಲೂ ಸಹ ಅಂಟ್ಕೊಳ್ದೇ ಇರೋ ರೀತಿ ನಮಗೆ ಗಿಣ್ಣು ರೆಡಿ ಆಗುತ್ತೆ. ಕಟ್ ಮಾಡಬೇಕಾದ್ರೇ ಗೊತ್ತಾಗುತ್ತೆ ನೋಡಿ ಎಷ್ಟು ಸಾಫ್ಟಾಗಿ ಯಾವ ರೀತಿಯಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಹಾಗೆ ಒಳಗೋಗ್ತಾ ಇರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನು ಮೊದಲೇ ಹೇಳ್ದಂಗೆ ಸಕ್ಕರೆ ಇಷ್ಟಪಡದೇ ಇರೋರು ಬೆಲ್ಲನ ಹಾಕ್ಕೊಳ್ಳಿ. ನನಗೆ ಸಕ್ಕರೆ ಮತ್ತು ಬೆಲ್ಲ ಎರಡೂ ಟೇಸ್ಟ್ ಒಂದೇ ರೀತಿಯಾಗಿತ್ತು ಅಂತ ಅನ್ನಿಸ್ತು. ನೋಡೋದಕ್ಕೆ ಸ್ವಲ್ಪ ಇದು ಬಿಳಿಯಾಗಿ ಬರುತ್ತೆ, ಬೆಲ್ಲ ಹಾಕಿದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಬಟ್ ರುಚಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಆರೋಗ್ಯ ದೃಷ್ಟಿಲಿ ನೋಡಬೇಕಂತಂದರೆ ಬೆಲ್ಲ ಹಾಕ್ಕೊಂಡ್ರೇ ತುಂಬಾ ಒಳ್ಳೆಯದು.
ಇದನ್ನು ನೀವು ಸಹ ನಿಮ್ಮಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನಾಳೆ ಮತ್ತೆ ಸಿಗೋಣ. Thank you.